ಕೋವಿಡ್ ಹಗರಣವನ್ನು ತನಿಖೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಸಿಎಂ ಅವರು.
ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲರಿ. ಭಾಳ ಹಿಂದಿನದದು, ಎಲ್ಲವನ್ನು ನಾವು ಕಾನೂನು ಚೌಕಟ್ಟಲ್ಲೇ ಮಾಡಿದ್ದೇವೆ. ಏನೋ ದುರುದ್ದೇಶದಿಂದ ಎಲ್ಲವನ್ನು ಕೆದಕಬೇಕು ಅನ್ನೋ ಪ್ರಯತ್ನ ಮಾಡ್ತಾರೆ, ಅದರಿಂದ ಅವ್ರಿಗೆ ಏನು ಲಾಭ ಆಗೋದಿಲ್ಲ. ನನಗೆ ವಿಶ್ವಾಸ ಇದೆ, ಯಾವುದೇ ನಾವು ತಪ್ಪು ಮಾಡಿಲ್ಲ, ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ನಾವು ನಿರ್ವಹಿಸಿದ್ದೇವೆ.
SRIRAMULU ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ.
ಯಾವುದೇ ತನಿಖೆ ಆದರೂ ಸಹ ವಾಸ್ತವಿಕವಾಗಿ ಸತ್ಯ ಸಂಗತಿ ಏನಂತ ಎಲ್ರಿಗೂ ಗೊತ್ತಿದೆ. ಈಗ ಅದನ್ನು ಬೇರೆ ದಾರಿ ಇಲ್ಲದೇ ಕೆಲವು ವಿಷಯಗಳನ್ನ ಕೆದ್ಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಿಂದ ಅವ್ರಿಗೇನು ಲಾಭ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಶ್ರೀರಾಮ್ ಆಗಲಿ, ನಾವಾಗಲಿ, ಯಾರೇ ಆಗಲಿ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿದ್ದೇವೆ, ಯಾವುದೂ ತಪ್ಪಾಗಿಲ್ಲ. ಧನ್ಯವಾದ, ನಮಸ್ಕಾರ.
ಎಲ್ಲ ಚೀನಾದಿಂದ ತೊಗೊಂಬಂದಾರಂತ ಸರ್. ಇಲ್ಲ ಅಲ್ಲ, ಇದು ಕೋವಿಡ್ ಸಂಬಂಧಪಟ್ಟಂಥ ಸಾಮಗ್ರಿ ಚೀನಾದಿಂದ ಬಂದವಂತ
ಅದ್ರ ಬಗ್ಗೆ ನನಗೆ ಹೇಳಿದಂಥದ್ದು, ಅದು ಯಾವುದೇ ರೀತಿಯ ತಪ್ಪುಗಳಾಗಿಲ್ಲ, ಕಾನೂನು ಚೌಕಟ್ಟಿನಂಥ ಕೆಲಸ ಮಾಡಿದ್ದೇವೆ. ಈಗ ಅದನ್ನು ಬೇರೆ ಯಾವುದೂ ಇಲ್ಲ ಅಂಥೇಳಿ ಇದನ್ನು ಎತ್ತಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದರಿಂದ ಅವರೇನು ಸಫಲರಾಗೋದಿಲ್ಲ, ಅದರಿಂದ ಏನು ಅವ್ರಿಗೆ ಲಾಭ ಆಗೋದಿಲ್ಲ. ಧನ್ಯವಾದ, ನಮಸ್ಕಾರ.
ಕೋವಿಡ್ ಹಗರಣವನ್ನು ತನಿಖೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಸಿಎಂ ಅವರು.
ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲರಿ. ಭಾಳ ಹಿಂದಿನದದು, ಎಲ್ಲವನ್ನು ನಾವು ಕಾನೂನು ಚೌಕಟ್ಟಲ್ಲೇ ಮಾಡಿದ್ದೇವೆ. ಏನೋ ದುರುದ್ದೇಶದಿಂದ ಎಲ್ಲವನ್ನು ಕೆದಕಬೇಕು ಅನ್ನೋ ಪ್ರಯತ್ನ ಮಾಡ್ತಾರೆ, ಅದರಿಂದ ಅವ್ರಿಗೆ ಏನು ಲಾಭ ಆಗೋದಿಲ್ಲ. ನನಗೆ ವಿಶ್ವಾಸ ಇದೆ, ಯಾವುದೇ ನಾವು ತಪ್ಪು ಮಾಡಿಲ್ಲ, ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನು ನಾವು ನಿರ್ವಹಿಸಿದ್ದೇವೆ.
SRIRAMULU ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ.
ಯಾವುದೇ ತನಿಖೆ ಆದರೂ ಸಹ ವಾಸ್ತವಿಕವಾಗಿ ಸತ್ಯ ಸಂಗತಿ ಏನಂತ ಎಲ್ರಿಗೂ ಗೊತ್ತಿದೆ. ಈಗ ಅದನ್ನು ಬೇರೆ ದಾರಿ ಇಲ್ಲದೇ ಕೆಲವು ವಿಷಯಗಳನ್ನ ಕೆದ್ಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಿಂದ ಅವ್ರಿಗೇನು ಲಾಭ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಶ್ರೀರಾಮ್ ಆಗಲಿ, ನಾವಾಗಲಿ, ಯಾರೇ ಆಗಲಿ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿದ್ದೇವೆ, ಯಾವುದೂ ತಪ್ಪಾಗಿಲ್ಲ. ಧನ್ಯವಾದ, ನಮಸ್ಕಾರ.
ಎಲ್ಲ ಚೀನಾದಿಂದ ತೊಗೊಂಬಂದಾರಂತ ಸರ್. ಇಲ್ಲ ಅಲ್ಲ, ಇದು ಕೋವಿಡ್ ಸಂಬಂಧಪಟ್ಟಂಥ ಸಾಮಗ್ರಿ ಚೀನಾದಿಂದ ಬಂದವಂತ.
ಅದ್ರ ಬಗ್ಗೆ ನನಗೆ ಹೇಳಿದಂಥದ್ದು, ಅದು ಯಾವುದೇ ರೀತಿಯ ತಪ್ಪುಗಳಾಗಿಲ್ಲ, ಕಾನೂನು ಚೌಕಟ್ಟಿನಂಥ ಕೆಲಸ ಮಾಡಿದ್ದೇವೆ. ಈಗ ಅದನ್ನು ಬೇರೆ ಯಾವುದೂ ಇಲ್ಲ ಅಂಥೇಳಿ ಇದನ್ನು ಎತ್ತಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದರಿಂದ ಅವರೇನು ಸಫಲರಾಗೋದಿಲ್ಲ, ಅದರಿಂದ ಏನು ಅವ್ರಿಗೆ ಲಾಭ ಆಗೋದಿಲ್ಲ. ಧನ್ಯವಾದ, ನಮಸ್ಕಾರ.